Good morning, D X N. My name is Anand Masali, Bagalkot, Karnataka state. My mobile number is nine two four two four nine four seven seven zero. WhatsApp number is double nine double zero nine one three eight six nine. ಇದು ನನ್ನ ಎರಡು ನೂರನೆಯ ವಿಡಿಯೋ. ಒಂದು ನೂರ ತೊಂಬತ್ತೊಂಬತ್ತು ವಿಡಿಯೋಗಳು ಈಗ ಆಗಿವೆ. ಇದು ನನ್ನ ಎರಡು ನೂರನೆಯ ವಿಡಿಯೋ. ಈ ಸಂದರ್ಭದಲ್ಲಿ ನಾನು ಒಂದು ಕ್ಷಮೆ ಕೇಳ್ತೀನಿ, ಯಾಕಂದ್ರೆ ಕಳೆದ ಒಂದು ವಾರದಿಂದ ನನಗ ವಿಡಿಯೋ ಮಾಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಮನೆಯಲ್ಲಿ ಹಲವಾರು ಕಾರ್ಯಕ್ರಮಗಳು ಇದ್ದದ್ರಿಂದ ನಾನು ಸ್ವಲ್ಪ ಬ್ಯುಸಿ ಆಗಿದ್ದೆ. ದಯವಿಟ್ಟು ಕ್ಷಮೆ ಇರಲಿ. ಇದು ಎರಡು ನೂರನೇ ವಿಡಿಯೋ ನೆನಪಿಡ್ತಕ್ಕಂತಹ ಒಂದು ಮಹತ್ವದ ಘಟ್ಟ ಅಂತ ನಾನು ತಿಳ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಇವತ್ತು ನಾನು ನಮ್ಮ ಡಿಎಕ್ಷನ್ ಪ್ರಾಡಕ್ಟ್ಗಳಲ್ಲಿ ಅತಿ ಉತ್ಕೃಷ್ಟವಾದಂತಹ ಮತ್ತು ಅವಶ್ಯಕವಾದಂತಹ ಮತ್ತು ಬಹಳ ಜನರಿಗೆ ಗೊತ್ತು ಇಲ್ಲದೆ ಇರತಕ್ಕಂತಹ ಪ್ರಾಡಕ್ಟ್ ಬಗ್ಗೆ ಮಾತನಾಡಬೇಕು ಅಂತ ಮಾಡಿದ್ದೀನಿ. ಇದರ ಬಗ್ಗೆ ನಮ್ಮ ಗುರುಗಳಾದಂತಹ ಎಸ್ ಎನ್ ಶೆಟ್ಟಿ ಸರ್ ಅವರು ತಮ್ಮ ಬೆಳಗಿನ ಏಳು ಗಂಟೆ ಮೀಟಿಂಗ್ ನಲ್ಲಿ ಸುಮಾರು ನಲವತ್ತರಿಂದ ನಲವತ್ತೈದು ನಿಮಿಷ ನಿರರ್ಗಳವಾಗಿ ಮತ್ತು ಸವಿವರವಾಗಿ ಮಾತನಾಡಿದ್ದಾರೆ. ನಾನೀಗ ಸಂಕ್ಷಿಪ್ತವಾಗಿ ಹತ್ತು ನಿಮಿಷದಲ್ಲಿ ಒಂದು ವಿಡಿಯೋ ಮಾಡಬೇಕಾಗಿದೆ. ತಮಗ ಕೆಲವೊಂದು ಆಯ್ದ ಮಹತ್ವದ ವಿಚಾರಗಳನ್ನ ತಿಳಿಸ್ಲಿಕ್ಕೆ ಬಯಸ್ತೀನಿ ನಾನು. ಡಿಎಕ್ಷನ್ ಅಲೋವಿಟಾ ಜ್ಯೂಸ್ ಅಂತ ಕಾಜಿನ ಬಾಟ್ಲಿ ಒಳಗೆ ಬರ್ತದ್ರಿ. ಅದ್ರೊಳಗ ಈ ಅಲ್ವೇರಾ ಅಂತ ಹೇಳ್ತೀವಲ್ಲ ನಾವು, ಲೋಳೆ ರಸ ಅಂತ ಹೇಳ್ತಾರ ಏನ್ರಿ, ಲೋಳೆ ರಸ ಅಂತ ಹೇಳ್ತಾರ ಕನ್ನಡದೊಳಗ. ಆ ಲೋಳೆ ಅದರ ತುಣುಕುಗಳು ಸ್ಪಷ್ಟವಾಗಿ ಅದರಲ್ಲಿ ನಮಗ ನೋಡ್ಲಿಕ್ಕೆ ಸಿಗ್ತಾವ. ಮತ್ತ ಫ್ರೆಶ್ ಆಗಿ ಮತ್ತೆ ನ್ಯಾಚುರಲ್ ಆಗಿ ಪ್ಯೂರ್ ಆಗಿ ತಯಾರು ಮಾಡಿದಂತ ಒಂದು ಅತ್ಯುತ್ತಮವಾದಂತಹ ಅಲ್ವೇರಾ ಜ್ಯೂಸ್ ಅದು. ಅಲೋವಿಟಾ ಜ್ಯೂಸ್ ಅಂತ ಕರೀತಾರ ಅದಕ್ಕೆ. ಡಿಎಕ್ಷನ್ ಅಲೋವಿಟಾ ಅಂತ ಹೆಸರು. ಅದನ್ನ ನೀವು ಕುಡಿಯೋದ್ರಿಂದ ಬಹಳ ಅಂದ್ರೆ ಬಹಳ ಸಹಾಯ ಅದ. ಅದು ಎಸ್ಪೆಷಲಿ ಈ ಬೇಸಿಗೆ ದಿನಗಳಲ್ಲಿ ಅದು ನಮ್ಮ ದೇಹಕ್ಕ ತಂಪನ್ನ ಒದಗಿಸ್ತದ ನೋಡ್ರಿ. ಮತ್ತ ಬಹಳ ಉಪಯುಕ್ತ ಐತದು. ಅದ್ರ ಬಗ್ಗೆ ಬಹಳ ಜನರಿಗೆ ಗೊತ್ತದ ಸಾಮಾನ್ಯವಾಗಿ ಏನ್ರಿ. ಅದು ದೇಹದ ಪ್ರತಿಯೊಂದು ಕೆಲಸಕ್ಕೂ ಸಹಾಯ ಮಾಡ್ತದೆ. ಒಟ್ಟಿನಲ್ಲಿ ನಮ್ಮ ದೇಹವನ್ನ ತಂಪಾಗಿ ಆರೋಗ್ಯಕರವಾಗಿ ಇಟ್ಕೊಂಡು ಹೋಗ್ಲಿಕ್ಕೆ ಅತ್ಯವಶ್ಯಕವಾದಂತಹ ಔಷಧೀಯ ಗುಣಗಳನ್ನ ಹೊಂದಿರತಕ್ಕಂತಹ ಆ ಅಲೋವಿಟಾ ಜ್ಯೂಸ್ ಬಗ್ಗೆ ನಾನು ಎರಡು ಮಾತು ಹೇಳಿಕ್ಕೆ ಇಷ್ಟಪಡ್ತೀನಿ.
ಆ ಅಲೋವಿಟಾ ಜ್ಯೂಸು ಏನ್ ಕೆಲಸ ಮಾಡ್ತದಪ್ಪ ಅಂತ ಕೇಳಿದ್ರ, ದೇಹವನ್ನು ವಿಷಮುಕ್ ವಿಷಮುಕ್ತ ಮಾಡಲು ಸಹಕರಿಸುತ್ತದೆ. ಅಂದ್ರ ನಮ್ಮ ದೇಹದೊಳಗ ಅದು ಹೋದ ನಂತರ ಡಿಟಾಕ್ಸಿಫಿಕೇಶನ್ ಮಾಡ್ತದ. ಆ ಲೋಟ್ ಗ್ಲಾಸ್ನೊಳಗ ತಯಾರು ಮಾಡ್ಯಾರ ಅವ್ರು, ಪ್ಲಾಸ್ಟಿಕ್ನೊಳಗ ಅದ್ರಾಗ ಇದ್ರಾಗ ಮಾಡಿಲ್ಲ. ಯಾಕಂದ್ರೆ ಅದರ ಪ್ಯೂರಿಟಿ ಕೆಡಬಾರ್ದು, ಅದರ ಒರಿಜಿನಾಲಿಟಿ ಕೆಡಬಾರ್ದು, ಅದರಲ್ಲಿರ್ತಕ್ಕಂಥ ಔಷಧಿಯ ಗುಣಗಳು ಹಾಳಾಗಬಾರ್ದು, ನಮ್ಮ ದೇಹಕ್ಕ ಸರಿಯಾಗಿ ಅದೆಲ್ಲ ಒದಗಲಿ ಅನ್ನೋ ದೃಷ್ಟಿಕೋನದಿಂದ ಕಾಜಿನ ಭರಣೆಯಲ್ಲಿ ಅದನ್ನ ನಮಗ ಮಾಡಿಕೊಟ್ಟಾರ. ಅದನ್ನ ನಾವು ಪೂರ್ತಿ ಒಂದೇ ಸಾರಿ ಕುಡಿಬಹುದು, ಏನ್ ತಪ್ಪಿಲ್ಲ, ಒಳ್ಳೇದದು. ದಿವ್ಸ ಒಂದು ಬಾಟಲ್ ನಂಗ ನಾವು ಒಂದು ನಲವತ್ತೊಂದು ದಿವ್ಸ ಸತತವಾಗಿ ಕುಡಿದೇವಪ್ಪ ಅಂತಂದ್ರೆ ನಲವತ್ತೊಂದು ದಿವ್ಸ ನಮ್ಮ ದೇಹಕ್ಕ ಬೇಕಾದಂತಹ ಎಲ್ಲ ಅಂಶಗಳನ್ನ, ಆರೋಗ್ಯಕರ ಅಂಶಗಳನ್ನ ಅದು ಒದಗಿಸ್ಕೊಡ್ತದ ನೋಡ್ರಿ. ಡಿಟಾಕ್ಸಿಫಿಕೇಶನ್ ಮಾಡ್ತದ. ಅಂದ್ರ ನಮ್ಮ ದೇಹದಲ್ಲಿ ಅಥವಾ ನಮ್ಮ ದೇಹದ ಸೆಲ್ಲುಗಳಲ್ಲಿ ಇರ್ತಕ್ಕಂತಹ ವಿಷವಸ್ತುಗಳನ್ನ ಹೊರಗೆ ಹಾಕ್ಲಿಕ್ಕೆ ಸಹಾಯ ಮಾಡ್ತದ. ಆ ಮೂವತ್ತಾರು ಟ್ರಿಲಿಯನ್ ಸೆಲ್ಲುಗಳು, ಜೀವಕೋಶಗಳು ನಮ್ಮ ದೇಹದಾಗ ಅದಾವ ಅಂತ ಹೇಳ್ತಾರ ನೋಡ್ರಿ. ಆ ಮೂವತ್ತಾರು ಟ್ರಿಲಿಯನ್ ಅಂದ್ರ ಮೂವತ್ತಾರು ಲಕ್ಷ ಕೋಟಿ ಜೀವಕೋಶಗಳು ನಮ್ಮ ದೇಹದಾಗ ಅದಾವ. ತೂಕವನ್ನು ಸರಿ ಮಾಡ್ಕೊಳ್ಳಿಕ್ಕೆ ಇದು ಸಹಾಯ ಮಾಡ್ತದ. ವೇಟ್ ಬ್ಯಾಲೆನ್ಸ್ ಮಾಡ್ಲಿಕ್ಕೆ ತುಂಬಾ ಹೆಲ್ಪ್ ಹೆಲ್ಪ್ಫುಲ್ ಆಗಿದೆ ಇದು. ಇನ್ನು ಕೂದಲು ಕೂದಲು ಮತ್ತು ಚರ್ಮ ಎರಡನ್ನು ಆರೋಗ್ಯಕರವಾಗಿ ಇಟ್ಟುಕೊಳ್ಳಿಕ್ಕೆ ತುಂಬಾ ಹೆಲ್ಪ್ ಮಾಡ್ತದೆ. ಕೂದಲು ಮತ್ತು ಚರ್ಮ ಮಹಿಳೆಯರಿಗೆ ಇವು ಎರಡು ಬಹಳ ಮುಖ್ಯ. ಅವು ಎರಡನ್ನು ಸರಿ ಇಟ್ಟುಕೊಳ್ಳಿಕ್ಕೆ, ಆರೋಗ್ಯಕರವಾಗಿ ಇಟ್ಟುಕೊಳ್ಳಿಕ್ಕೆ ಇದು ಬಹಳ ಹೆಲ್ಪ್ ಮಾಡ್ತದೆ. ಇನ್ನ ಪಚನ ಕ್ರಿಯೆಯನ್ನು ಸರಿ ಮಾಡಲು ಅನುಕೂಲ ಮಾಡುತ್ತದೆ. ನಮ್ದು ಡೈಜೆಷನ್ ಪವರ್ ಜಾಸ್ತಿ ಮಾಡ್ತದೆ, ಸರಿಯಾಗಿ ಪಚನ ಕ್ರಿಯೆ ಆಗ್ತದೆ. ಇನ್ನ ವಾತ, ಪಿತ್ತ, ಕಫ ತ್ರಿದೋಷವನ್ನ ಸಮ ಮಾಡ್ಲಿಕ್ಕೆ, ಸಮ ದೂಗಿಸಿಕೊಂಡು ಹೋಗ್ಲಿಕ್ಕೆ ಇದು ಹೆಲ್ಪ್ಫುಲ್ ಆಗ್ಯದ ಏನ್ರಿ. ಆಮೇಲೆ ರೋಗ ನಿರೋಧಕ ಶಕ್ತಿಯನ್ನ ಹೊಂದಿದೆ ಈ ಅಲೋವಿಟಾ ಜ್ಯೂಸ್ ಏನದಲ್ಲ, ರೋಗ ನಿರೋಧಕ ಶಕ್ತಿಯನ್ನ ಹೊಂದಿದ ಏನ್ರಿ. ದಿವ್ಸ ಒಂದ್ರಂಗ ನಲವತ್ತೊಂದು ದಿವ್ಸ ಇದನ್ನು ಕುಡಿದ್ರ, ಎಸ್ಪೆಷಲಿ ವಿಶೇಷವಾಗಿ ಮಹಿಳೆಯರಿಗೆ, ಯಾರಿಗೆ ತಮ್ಮ ಚರ್ಮದ ಸೌಂದರ್ಯ ಮತ್ತು ಕೂದಲಿನ ಸೌಂದರ್ಯವನ್ನ ಕಾಪಾಡ್ಕೋಬೇಕಂತ ಇಚ್ಛಾ ಇರ್ತದ, ಅವರಿಗೆ ಇದು ಬಹಳ ಬಹಳ ಸಹಾಯಕಾರಿ. ಮತ್ತ ಇನ್ನೊಂದು ವಿಶೇಷಪ್ಪ ಅಂದ್ರ ನಮ್ಮ ಡಿಎಕ್ಷನ್ ಪ್ರಾಡಕ್ಟ್ಗಳು, ಇದು ಒಂದೇ ಅಲ್ಲ, ಅಲೋವಿಟಾ ಜ್ಯೂಸ್ ಒಂದೇ ಅಲ್ಲ ನಾನು ಹೇಳೋದು, ಪ್ರತಿಯೊಂದು ಪ್ರಾಡಕ್ಟ್ಗಳು ಬಹಳ ಉತ್ಕೃಷ್ಟವಾಗಿದಾವು.
ಬಹಳ ಹೈಜೆನಿಕ್ ಆಗಿದಾವು, ಆರ್ಗ್ಯಾನಿಕ್ ಆಗಿದಾವು, ಹೆಚ್ಚು ಹೆಚ್ಚು ಔಷಧೀಯ ಗುಣಗಳನ್ನ ಹೊಂದ್ಯಾವು. ಹೀಗಾಗಿ ನಮ್ಮ ದೇಹದ ಮೇಲೆ ಬಹಳ ಬೇಗನೆ ಕೆಲಸ ಮಾಡುವಂತ ಶಕ್ತಿಯನ್ನ ನಮ್ಮ ಈ ಡಿಎಕ್ಷನ್ ಪ್ರಾಡಕ್ಟ್ಗಳಲ್ಲಿ ನೀವು ಕಾಣ್ತೀರಿ. ನೀವು ಒಂದು ಸಾರಿ ಪರೀಕ್ಷೆ ಮಾಡಿ ನೋಡ್ರಿ, ಒಂದು ಸಾರಿ ಇದನ್ನ ನೀವು ನಂಬಿ ತಗೊಂಡ್ ನೋಡ್ರಿ. ಏನೇನೋ ತಗೋತೀರಿ, ಏನೇನೋ ಖರೀದಿ ಮಾಡ್ತೀರಿ, ಏನೇನೋ ಕುಡಿತೀರಿ, ಏನೇನೋ ತಿಂತೀರಿ, ಏನೇನೋ ಮುಖಕ್ಕೆ ಹಚ್ಕೋತೀರಿ, ಏನೆಲ್ಲಾ ಮಾಡ್ತೀರಿ. ದಯವಿಟ್ಟು ಅದರ ಮಧ್ಯದೊಳಗ ನಮ್ಮ ಕಡೆ ಒಂದ್ ಸ್ವಲ್ಪ ಗಮನ ಕೊಟ್ಟು ಒಂಚೂರು ನೀವು ಇದನ್ನ ಒಂದ್ ಸಾರಿ ಟೆಸ್ಟ್ ಮಾಡಿದ್ರಿ ಅಂದ್ರೆ ಇದ್ರ ಮಹತ್ವ ನಿಮಗ್ ಗೊತ್ತಾಗ್ತದೆ. ಮತ್ತೆ ಯಾವುದೇ ಸೈಡ್ ಇಫೆಕ್ಟ್ ಇರುವುದಿಲ್ಲ. ನಮ್ಮ ಯಾವುದೇ ಪ್ರಾಡಕ್ಟ್ ನೀವು ಸೇವನೆ ಮಾಡ್ಲಿ ಅಥವಾ ಲೇಪನೆ ಮಾಡ್ಲಿ ಅಥವಾ ಏನೇ ಮಾಡ್ಲಿ ನೀವು, ಎಲ್ಲವೂ ಕೂಡ ಆರೋಗ್ಯಕ್ಕೆ ತುಂಬಾ ಉಪಕಾರಿಯಾಗ್ಯದಾವು, ಯಾವುದೇ ಸೈಡ್ ಇಫೆಕ್ಟ್ ಇಲ್ಲ. ಅದಕ್ಕೋಸ್ಕರ ದಯವಿಟ್ಟು ಈ ಬೇಸಿಗೆ ದಿನದಲ್ಲಿ ಅಲೋವಿಟಾವನ್ನ ಕುಡಿದು ನೋಡ್ರಿ. ಏನ್ರಿ, ನಲವತ್ತೊಂದ್ ದಿವ್ಸ ದಿವ್ಸ ಒಂದ್ ರಂಗ ಕುಡಿದು ನೋಡ್ರಿ, ಬಹಳ ಬಹಳ ಉಪಯುಕ್ತ ಅದು. ಹೋಗ್ಲಿ, ನಮಗ್ ನಲವತ್ತೊಂದ್ ದಿವ್ಸ ಕುಡಿಯಕ್ ಆಗುದಿಲ್ಲ ಅಂದ್ರೆ ಒಂದು ಮೂವತ್ತು ದಿವ್ಸ ಕುಡಿದು ನೋಡ್ರಿ, ಥರ್ಟಿ ಡೇಸ್ ನೋಡ್ರಿ, ಡಿಫರೆನ್ಸ್ ಎಷ್ಟು ಕಾಣಿಸ್ತದ ನಿಮ್ ಬಾಡಿ ಒಳಗೆ. ನಿಮ್ಮ ಪಚನ ಕ್ರಿಯೆ ಸರಿ ಹೋಗ್ತದ, ನಿಮ್ಮ ತೂಕ ಸರಿ ಆಗ್ಲಿಕ್ಕೆ ಸಹಾಯ ಮಾಡ್ತದ, ನಿಮ್ಮ ದೇಹದಲ್ಲಿರ್ತಕ್ಕಂತಹ ಟಾಕ್ಸಿನ್ ಅನ್ನ ಅಂದ್ರೆ ಬೇಡವಾದ ವಿಷವಸ್ತುಗಳನ್ನ ಹೊರಗೆ ಹಾಕ್ಲಿಕ್ಕೆ ಸಹಾಯ ಮಾಡ್ತದ. ಮತ್ತ ನಮ್ಮ ಆ ರೋಗ ನಿರೋಧಕ ಶಕ್ತಿಯನ್ನ ಸರಿಯಾಗಿ ಇಟ್ಕೊಂಡು ಹೋಗ್ಲಿಕ್ಕೆ ಅನುಕೂಲ ಮಾಡ್ತದೆ. ಅದಕ್ಕೋಸ್ಕರ ದಯವಿಟ್ಟು ಈ ಅಲೋವಿಟಾ ಜ್ಯೂಸ್ ಬಗ್ಗೆ ತಾವು ಗಮನ ಕೊಡ್ರಿ. ಇದ್ರ ಬಗ್ಗೆ ಏನಾದ್ರೂ ಹೆಚ್ಚಿಗೆ ಮಾಹಿತಿ ಬೇಕಾದ್ರೆ ತಾವು ಯಾವಾಗ ಬೇಕಾದ್ರೂ ಫೋನ್ ಮಾಡ್ಬೋದು, ಅಥವಾ ನಮ್ಮ ಅಡ್ರೆಸ್ಗೆ ಬಂದು ಡೈರೆಕ್ಟ್ ಆಗಿ ಭೇಟಿ ಆಗ್ಬೋದು. ಅದಕ್ಕೋಸ್ಕರ ದಯವಿಟ್ಟು ನಮಗೆ ಸಬ್ಸ್ಕ್ರೈಬ್ ಆಗ್ರಿ. ಆಗಿದ್ರಪ್ಪ ಅಂದ್ರೆ ಬೇರೆದವ್ರಿಗೆ ಆಗ್ಲಿ ಕೇಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಆ ದಯವಿಟ್ಟು ನಮಗ ಸಪೋರ್ಟ್ ಮಾಡ್ರಿ ಅಂತ ಹೇಳ್ತಾ, ಕಾಮೆಂಟ್ ಬಾಕ್ಸ್ನಾಗ ಏನಾದ್ರು ನಿಮ್ಮ ಅಭಿಪ್ರಾಯಗಳಿದ್ರೆ ನೀವು ಹಾಕ್ಬಹುದು. ಅದಕ್ಕೋಸ್ಕರ ಇಲ್ಲಿಗೆ ನನ್ನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ sir. Thank you sir, thank you very much.